ಲೋಕಸಭೆಯ ಚುನಾವಣೆ ಅಂಗವಾಗಿ ಈ ದಿವಸ ಜೆಡಿಎಸ್ ಪಕ್ಷದಿಂದ ಬೆಂಬಲ ಘೋಷಣೆ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೊಟ್ಟಿಗೆ ವೇದಿಕೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರಾಜಕೀಯ ಹಿರಿಯ ಮುತ್ಸದ್ದಿಗಳು, ಹಿರಿಯ ಸಂಸದರು, ಆತ್ಮೀಯರಾದಂತಹ ಜೆ ಎಂ ಸಿದ್ದೇಶ್ವರವರೇ, ಅದೇ ರೀತಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಗಾಯತ್ರಿ ಸಿದ್ದೇಶ್ವರವರವರೇ, ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನಾಯಕರು, ಆತ್ಮೀಯರು, ಈ ಒಂದು ಹರಿಹರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಎಚ್ ಎಸ್ ಶಿವಶಂಕರ್ ಅವರವರೇ, ಅದೇ ರೀತಿ ಈ ಒಂದು ಹರಿಹರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಿ ಪಿ ಹರೀಶ್ ರವರೇ, ಈ ಒಂದು ಸಭೆಯಲ್ಲಿ ನಮ್ಮೊಟ್ಟಿಗೆ ಪಾಲ್ಗೊಂಡಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾದಂಥ ರವಿಕುಮಾರ್ ಅವರೇ, ಈ ಒಂದು ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ಪಾಲ್ಗೊಂಡಿರ್ತಕ್ಕಂಥ ಪಕ್ಷದ ಎಲ್ಲ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳೇ, ಎರಡೂ ಪಕ್ಷದ ಜೆ ಡಿ ಎಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರೇ, ಹಿರಿಯರೇ, ಕಾರ್ಯಕರ್ತರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಎರಡೂ ಪಕ್ಷದ ಮುಖಂಡರೇ, ಹಿರಿಯರೇ, ಅದೇ ರೀತಿ ಜೆ ಡಿ ಯು ಪಕ್ಷದಿಂದ ಕೆಲವು ಕಾರ್ಯಕರ್ತರು, ಲೀಡರ್ ಬಂದಿದ್ದಾರೆ, ಅವರು ಸಹ ಈ ಒಂದು ಎಲ್ಲ ವೇದಿಕೆಯಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ಜೆ ಡಿ ಯುನ ಕಾರ್ಯಕರ್ತರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಬಿಜೆಪಿ ಹಾಗೂ ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಹಿರಿಯರೇ, ಪತ್ರಿಕಾ ಮಿತ್ರರೇ, ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಎನ್ ಡಿ ಎ ಮೈತ್ರಿಕೂಟ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೆರಡು ಪಕ್ಷಗಳು ಸೇರ್ಕೊಂಡಿದ್ದಾವೆ. ಅದರಲ್ಲಿ ಸಹ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷನೂ ಸಹ ಈ ಹಿಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾನ್ಯ ಸನ್ಮಾನ್ಯ ದೇವೇಗೌಡರು ಹಾಗೂ ನಮ್ಮ ರಾಜ್ಯದ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಒಂದು ಪಕ್ಷಕ್ಕೆ ನಾವು ಎನ್ ಡಿ ಎಗೆ ಅಲವೆನ್ಸ್ ಆಗಿ ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹರಿಹರದಲ್ಲಿ ಸಹ ನಮ್ಮ ನಾಯಕರು, ನಮ್ಮ ಶಾಸಕರು, ಮಾಜಿ ಶಾಸಕರು ಶಿವಶಂಕರ್ ಅವರು ಏನು ಹರಿಹರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನು ಘೋಷಣೆ ಆಗಿದೆ ಅದನ್ನು ನಾವು ಹರಿಹರದಲ್ಲಿ ಒಂದು ದೊಡ್ಡ ಬೃಹತ್ ಸಭೆ ಮಾಡಿ ಎರಡೂ ಪಕ್ಷದ ಪಾರ ಕಾರ್ಯಕರ್ತರ ಇಲ್ಲಿ ಸಮ್ಮಿಲನ ಮಾಡಿ ಅವರೊಟ್ಟಿಗೆ ನಾವು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಅವರಿಗೆ ಒಂದು ಅಧಿಕೃತವಾಗಿ ಘೋಷಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ನಾಯಕರ ಅಭಿಲಾಷೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಏನೋ ಒಂಥರ ಇಲ್ಲಿ ಒಂದು ಉತ್ಸವದ ವಾತಾವರಣ ಅಂದರೆ ಎರಡೂ ನಾವು ನೋಡಿದರೆ ಬಹಳ ಸಂತೋಷ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಬಹುಶಃ ಜೆ ಡಿ ಎಸ್ನವರಿಗೂ ಬಿ ಜೆ ಪಿಯವರಿಗೂ ಈ ಒಂದು ಉತ್ಸಾಹ ಮೂಡಿ ಬಂದಿದೆ ಇವತ್ತು ಇಷ್ಟೊಂದು ಜನ ನೋಡಿ ಸಮ್ಮೇಳನದಿಂದ.
ಬಹುಶಃ ಇಷ್ಟೊಂದು ಜನ ಒಟ್ಟಿಗೆ ಎಲ್ಲಿ ನಾವು ಒಂದು ಸಭೆ ಮಾಡಿರ್ಲಿಕ್ಕಿಲ್ಲ, ಸೇರ್ಲಿಕ್ಕಿಲ್ಲ. ಇಷ್ಟೊಂದು ಜನ ನಮ್ಮ ಏನು ನಮ್ಮ ನಾಯಕರು ನಮ್ಮ ಶಿವಶಂಕರ್ ಅವರು ಒಂದು ಫೋನಿನ ಕರೆಗೆ ತಾವು ಇಷ್ಟೊಂದು ಜನ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹರೀಶ್ ರವರ ಕರೆಗೂ ಸಹ ತಾವು, ಎಂ ಪಿ ಸಿದ್ದೇಶಣ್ಣನವರ ಕರೆಗೂ ಸಹ ತಾವು ಇಷ್ಟೊಂದು ಜನ ಬಂದು ಇಲ್ಲಿ ಸೇರಿ ನಮ್ಮೊಟ್ಟಿಗೆ ಕೂಡ್ಕೊಂಡಿದ್ದೀರಿ. ತಮಗೂ ಸಹ ತ ಎಲ್ಲ ತಮ್ಮ ಜೆಡಿಎಸ್ ಪಕ್ಷದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪಕ್ಷ ದಾವಣಗೆರೆ ಲೋಕಸಭಾ ಅಭ್ಯರ್ಥಿಗೆ ನಾವು ಘೋಷಣೆ ಮಾಡಿದ್ದೀವಿ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿದೆ. ನಮ್ಮ ಪಕ್ಷ ಪ್ರಾಮಾಣಿಕತವಾಗಿ ಪ್ರಾಮಾಣಿಕವಾಗಿ ಗಾಯತ್ರಿ ಸಿದ್ದೇಶ್ವರವನ್ನ ಗೆಲ್ಲಿಸುವುದೇ ನಮ್ಮ ಗುರಿ. ಆ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಇಷ್ಟೊಂದು ಜನ ಈ ಒಂದು ಸಂಖ್ಯೆಯಲ್ಲಿ ಸಭೆಯಲ್ಲಿ ಸೇರಿ ಗಾಯತ್ರಿ ಸಿದ್ದೇಶ್ವರವನ್ನ ಗೆಲ್ಲಿಸ್ತೀವಿ ಅಂತೇಳಿ ಏನು ಪಣ ತೊಟ್ಟಿದ್ದೀರಿ, ಈ ಒಂದು ಈ ಒಂದು ಕಲ್ಯಾಣ ಮಂಟಪದಲ್ಲಿ ಸೇರಿರ್ತಕ್ಕಂಥ ಜನರೇ ಸಾಕ್ಷಿ ಅಂತೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ನಾಯಕರು ಒಳ್ಳೆ ನಿರ್ಧಾರವನ್ನು ತಗೊಂಡಿದ್ದಾರೆ. ಏನು ಮಾನ್ಯ ದೇವೇಗೌಡರು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ಅವರು ಈ ದೇಶದ ಹಿತದೃಷ್ಟಿಯಿಂದ ಈ ದೇಶ ಉಳಿಬೇಕು, ಈ ದೇಶ ಹಿತವನ್ನು ಕಾಪಾಡಬೇಕು, ಈ ದೇಶವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ದೃಷ್ಟಿಯಿಂದ ಅವರು ಒಂದು ಒಳ್ಳೆ ನಿರ್ಧಾರವನ್ನು ತಗೊಂಡಿದ್ದಾರೆ. ಎನ್ ಡಿ ಜೊತೆಗೆ ಅಲಯನ್ಸ್ ಮಾಡುವುದರಿಂದ ಒಳ್ಳೆ ನಿರ್ಧಾರವನ್ನು ತಗೊಂಡಿದ್ದಾರೆ. ಆದ ಆ ನಿಟ್ಟಿನಲ್ಲಿ ಹರಿಹರ ತಾಲೂಕಿನ ನಮ್ಮ ನಾಯಕರು, ಜಿಲ್ಲೆಯ ಎಲ್ಲ ತಾಲೂಕಿನ ನಮ್ಮ ವಿಧಾನಸಭೆ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರು ಬಹಳ ಸಂತೋಷದಿಂದ ಬಿಜೆಪಿ ಜೊತೆ ಕೈ ಜೋಡಿಸಿ ಹರಿ ಸಿದ್ದೇಶ್ವರವ್ರನ್ನ, ಗಾಯತ್ರಿ ಸಿದ್ದೇಶ್ವರವ್ರನ್ನ ನಾವು ಗೆಲ್ಸೇ ಗೆಲ್ಲಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ನಾಯಕರು ದೇವೇಗೌಡರು, ಕುಮಾರಸ್ವಾಮಿ ಅವರು ತಗೊಂಡುಕೊಂಡಂಥ ನಿರ್ಧಾರ ಬಹಳ ಒಳ್ಳೆಯದಿದೆ. ಯಾಕೆಂದ್ರೆ ಈ ದೇಶ ಕಂಡ ಅಪ್ರತಿಮ ನಾಯಕ, ಬಹುಶಃ ನಾ ಭೂತೋ ನಾವು ಭವಿಷ್ಯತೆ ಅಂದ ಹಾಗೆ ಈ ದೇಶಕ್ಕೆ ಹತ್ತು ವರ್ಷಗಳ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಒಂದು ದೇಶವನ್ನು ಆಳಿದ್ದಾರೆ, ಅಂತಹ ಪ್ರಧಾನಮಂತ್ರಿಯವರು ನಮ್ಮ ದೇಶಕ್ಕೆ ಸಿಗ್ಲಿಕ್ಕಿಲ್ಲ, ಇನ್ನು ಮುಂದೆ ಮುಂದೆ ಹಿಂದೆ ಸಿಕ್ಕಿಲ್ಲ, ಮುಂದೆನೂ ಸಿಗ್ಲಿಕ್ಕಿಲ್ಲ ಅಂತೇಳಿ ನನ್ನ ಭಾವನೆ. ಅಂಥವನ್ನ ನಾಯಕರನ್ನ ನಾಯಕತ್ವವನ್ನು ನಾವು ಒಪ್ಕೊಂಡು ನಮ್ಮ ನಾಯಕರು ಇಲ್ಲ ನಾವು ಜೆ ಡಿ ಎಸ್ ಬಿಜೆಪಿಗೆ ಅಲಯನ್ಸ್ ಮಾಡಿದ್ರೆ ಒಳ್ಳೆಯದು ಅಂತೇಳಿ ನಿರ್ಧಾರವನ್ನು ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಮೈತ್ರಿ ಧರ್ಮವನ್ನು ಪಾಲನೆ ಮಾಡ್ತೀವಿ. ಸಿದ್ದೇಶ್ವರವ್ರನ್ನ, ಗಾಯತ್ರಿ ಸಿದ್ದೇಶ್ವರವ್ರನ್ನ ಗೆಲ್ಲಿಸಲು ಯಾವುದೇ ಸಂದೇಶ ಇಲ್ಲ ಅಂತ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೇವೇಗೌಡರು ಸಹ ಅವರು ಸಹ ರೈತ ನಾಯಕರು, ಅವರು ಸಹ ಹೋರಾಟಗಾರರು. ಅವರು ಕೇವಲ ಹನ್ನೊಂದು ತಿಂಗಳಲ್ಲಿ ಏನು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಏನು ಕೃಷಿ ನೀರಾವರಿಗಳಿಗೆ ದೊಡ್ಡ ಆದ್ಯತೆಯನ್ನು ಕೊಟ್ಟು ಅವರ ಹೆಸರನ್ನು ಉಳಿಸಿಕೊಂಡಂಥವ್ರು. ಅಂತ ಒಬ್ಬ ದೊಡ್ಡ ಪ್ರಧಾನಿಯನ್ನು ಸಹ ನಾವು ಈ ದೇಶ ಕಂಡಿದೆ.
ಅದೇ ರೀತಿ ನಮ್ಮ ರಾಜ್ಯ ನಾಯಕರಾದಂಥ ಕುಮಾರಸ್ವಾಮಿ ಅವರು ಅವರು ಸಹ ಈ ಒಂದು ರಾಜ್ಯದ ಮುಖ್ಯಮಂತ್ರಿ. ಮುಂದೆ ನಾವು ಸಹ ಕೇವಲ ಅವರು ಹದಿನಾರು ತಿಂಗಳು ಒಂದು ಸರಿ ಬಿಜೆಪಿಯೊಂದಿಗೆ ನಾವು ಹದಿನೈದು ಇಪ್ಪತ್ತು ತಿಂಗಳು ಮೈತ್ರಿ ಮಾಡಿಕೊಂಡಾಗ ಅವರು ಸಹ ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದಾರೆ. ಅವರು ಸಹ ಈ ಒಂದು ಎರಡು ಸಹ ಬಿಜೆಪಿ ಮೋದಿ ನಾಯಕರು, ನಮ್ಮ ಜೆ ಡಿ ಎಸ್ನ ದೇವೇಗೌಡರು, ಕುಮಾರಸ್ವಾಮಿ ಅವರು ಎರಡು ಸಹ ಬೆಸ್ಟ್. ಇದೇ ರೀತಿ ಒಂದು ಬಾಂಧವ್ಯ ಬೆಳೆಸಿದ್ರೆ ನಮ್ಮ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಯಾರು ಅಲ್ಲಾಡ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಇಷ್ಟೊಂದು ಜನ ಬಂದು ಈ ಒಂದು ಸಭೆಯಲ್ಲಿ ಯಶಸ್ವಿಗೊಳಿಸಿದ್ದಕ್ಕೆ ಈ ಒಂದು ಏನು ಹೊಂದಾಣಿಕೆ ಆಗಿದೆ ಈ ಬಾಂಧವ್ಯ, ಜೆ ಡಿ ಎಸ್ ಮತ್ತು ಬಿಜೆಪಿ ಬಾಂಧವ್ಯ ಹರಿಹರ ತಾಲೂಕು ಇರ್ಬೋದು, ಜಿಲ್ಲೆಯಲ್ಲಿ ಇರ್ಬೋದು, ಈ ಒಂದು ಬಾಂಧವ್ಯ ಕೊನೆಯ ತನಕ ಇರಲಿ. ನಾವು ಕೂಡ್ಕೊಂಡ್ಬಿಟ್ಟಿದ್ದೇವೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಕೂಡ್ಕೊಂಡ್ಬಿಟ್ಟಿದ್ದೇವೆ. ಕೂಡ್ಕೊಂಡ್ಮೇಲೆ ನಾವು ಕಾಡೋದು ಬೇಡ. ಏನೇ ಒಂದು ಎಲ್ಲ ಪಕ್ಷದಲ್ಲೂ ಅವು ಇರೋ ವ್ಯತ್ಯಾಸಗಳು, ಏನೇ ವ್ಯತ್ಯಾಸ ಬಂದರೂ ಸಹ ನಾವು ಹೊಟ್ಟೆಗೆ ಹಾಕೊಂಡು ಅದನ್ನು ನಾವು ಜಯಿಸ್ಕೊಂಡು ಮುಂದೆ ಯಾರಿಗೂ ಸಹ ನಾವು ಯುದ್ಧ ಅವಕಾಶ ಕೊಡದೆ ನಾವು ಗೆಲ್ಲಿಸಿ ಈ ಸಂದರ್ಭದಲ್ಲಿ ನಮ್ಮ ಪಕ್ಷವನ್ನು ಬಿಜೆಪಿಯನ್ನು ಬಲಪಡಿಸಿ ನಮ್ಮ ಶಕ್ತಿಯನ್ನು ತೋರ್ಸೋಂಥ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಂದ್ಸರಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.